ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನು ಗಂಗಾ, ನನ್ನ ಚಾನೆಲ್ ನಮಸ್ತೆ ಗೆಳತಿಗೆ ಸ್ವಾಗತ ಎಲ್ರಿಗೂ. ಇವತ್ತಿನ ವಿಡಿಯೋದಾಗ ಒಂದು ವರ್ಷದ ಒಳಗಿನ ಮಗುಗ ಯಾವ ಕೆಲಸಗಳ ಮಾಡಬಾರ್ದು ಅಂತ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಿದೆ ನೋಡಿ. ಮೊದಲನೇದಾಗಿ ಒಂದು ವರ್ಷದ ಒಳಗಿನ ಮಗುಗ ಮಾಡಲೇಬಾರದಂತ ಕೆಲಸ ಏನಂತಂದ್ರ, ಮಗುಗ ಹಸುವಿನ ಹಾಲು ಕೊಡ್ಲೇಬಾರ್ದು. ಅದು ಒಂದ್ ವರ್ಷದ ಒಳಗಿನ ಮಗುಗ. ಯಾಕಂತಂದ್ರ ಹಸುವಿನ ಹಾಲಲ್ಲಿ ಮಗುಗ ಬೇಕಾದಂತ ಪೌಷ್ಟಿಕಾಂಶಗಳು ಇದ್ರೂ ಅದು ಅದರ ಪ್ರಮಾಣ ಜಾಸ್ತಿ ಇರ್ತದ. ಆಮೇಲೆ ಆ ಮಗುಗೇನ್ ಪೌಷ್ಟಿಕತೆ ಬೇಕಾಗಿರ್ತದಲ್ಲ ಅದು ತಾಯಿಯ ಎದೆ ಹಾಲಿಂದ ಮಾತ್ರ ಸರಿಯಾದ ಪ್ರಮಾಣದಲ್ಲಿ ಮತ್ತ ಯಾವ್ಯಾವ ಪೌಷ್ಟಿಕಾಂಶ ಬೇಕೋ ಅದು ಎಲ್ಲ ಸಿಗ್ತದ. ಅದೇ ಹಸುವಿನ ಹಾಲಲ್ಲಿ ಆ ಮಗುಗೆ ಯಾವ್ಯಾವ ಪೌಷ್ಟಿಕತೆ ಬೇಕಾಗಿರ್ತದ ಅದು ಎಲ್ಲಾನು ಸಿಗಲ್ಲ. ಹಾಗಾಗಿ ಒಂದು ವರ್ಷದ ಒಳಗಿನ ಮಗುಗ ಹಸುವಿನ ಹಾಲು is a big no ಅಂತಾನೆ ಹೇಳ್ತೀನಿ. ತಾಯಿ ಹಾಲ್ ತಾಯಿಯ ಎದೆ ಹಾಲೇ ಮ ಒಂದ್ ವರ್ಷದ ಒಳಗಿನ ಮಗುಗ ಬೆಸ್ಟ್. ಒಂದ್ ವರ್ಷ ಆದ್ಮೇಲೆ ಹಸುವಿನ ಹಾಲು ಕೊಡಕ್ಕೆ ಸ್ಟಾರ್ಟ್ ಮಾಡಬಹುದು. ಆಮೇಲೆ ನೆಕ್ಸ್ಟ್ ಏನಂದ್ರ ಜೇನುತುಪ್ಪ ಕೂಡ ಒಂದ್ ವರ್ಷದ ಒಳಗಿನ ಮಗುಗ ಕೊಡ್ಲೇಬಾರ್ದು. ಜೇನುತುಪ್ಪ ಆಕ್ಚುಲಿ ಯಾಕೆ ಹೇಳತ್ತೀನಂದ್ರೆ, ಕೆಲವೊಂದ್ ಕಡೆ ಏನಾಗ್ತದ, ಆ ಮಗು ಹುಟ್ಟಿದ ತಕ್ಷಣ ಜೇನುತುಪ್ಪ ನೆಕ್ಕಸ್ಬೇಕಂತ ಹೇಳ್ತಾರ. ಫಾರ್ ಎಕ್ಸಾಂಪಲ್ ನಮ್ ಕಡೆ ಹಂಗೆ ಇತ್ತು, ಮಗು ಹುಟ್ಟಿದ ತಕ್ಷಣ ಸ್ವಲ್ಪ ಜೇನುತುಪ್ಪ ನೆಕ್ಸ್ ಅಂತ ಹೇಳ್ತಿದ್ರು. But it's a big no. ಜೇನುತುಪ್ಪ ಒಂದ್ ವರ್ಷದ ಒಳಗಿನ ಮಗುಗ ಕೊಡ್ಲೇಬಾರ್ದು. ಅದು ಪ್ಯೂರ್ ಜೇನುತುಪ್ಪ ಸಿಕ್ಕರು ಆ ಪ್ಯೂರ್ ಜೇನುತುಪ್ಪನು ಕೊಡ್ಲೇಬಾರ್ದು. ಮತ್ತ ಹೊರಗ ಆರ್ಗ್ಯಾನಿಕ್ ಸಿಗ್ಲಾತದ, ಇದ್ದೊರಗ ಏನು ಇಲ್ಲ, ಇದನ್ನು ಕೊಡ್ಬೋದ, ಅದನ್ನು ಕೊಡ್ಬಾರ್ದು. ಒಟ್ನಲ್ಲಿ ಜೇನುತುಪ್ಪನೇ ಕೊಡ್ಬಾರ್ದು ಒಂದ್ ವರ್ಷದ ಒಳಗಿನ ಮಗುಗ. ಯಾಕಂತಂದ್ರ ಅದು ಮಗುಗ ಇನ್ಫ್ಯಾಂಟ್ ಬಾಟಲಿಸಮ್ ಅನ್ನೋ ಒಂದು ಕಂಡೀಷನ್ ದಾರಿ ಮಾಡ್ಕೊಡ್ತದ. ಹಾಗಾಗಿ ಮಗುಗ ಯಾವುದೇ ರೀತಿ ಜೇನುತುಪ್ಪ ಪ್ರಾಸೆಸ್ಡ್ ಆಗಿ ಆಗಿರ್ಬೋದು, ಅಥವಾ ನಮಗ ಪ್ಯೂರ್ ಹಳ್ಳಿಯಲ್ಲೇ ಅಥವಾ ಎಲ್ಲಾದ್ರೂ ನಮ್ಮ ಕಡೆನೇ ಇದ್ದಲ್ಲಿಂದ ಜೇನುತುಪ್ಪ ಬಿಡಿಸ್ಕೊಂಡು ಬಂದು ಕೊಡ್ತೀವಿ, ಅದೇನು ಪ್ರಾಸೆಸ್ಡ್ ಇರಲ್ಲ, ಕೆಮಿಕಲ್ ಇರಲ್ಲ, ಕೊಡ್ಬೋದು ಅಂತ ಅನ್ಕೊಂಡು ಕೊಡ್ಬ್ಯಾಡ್ರಿ. ಸೊ ಜೇನುತುಪ್ಪನೇ ಒಂದ್ ವರ್ಷದ ಒಳಗಿನ ಮಗುಗ ಕೊಡಬಾರ್ದು, because ಅದು ಮಗುಗ ಒಳ್ಳೇದಲ್ಲ, ಅದು ಇನ್ಫ್ಯಾಂಟ್ ಬಾಟಲಿಸಮ್ನ ಕಾಸ್ ಮಾಡ್ತದ. ಈ ಥರ ಯಾವ್ಯಾವ ಫುಡ್ ಐಟಮ್ಸ್ನ ಕೊಡಬಾರ್ದು ಅನ್ನೋದಕ್ಕೇನೆ ನಾನು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಾಗ ಯಾವೆಲ್ಲ ಮೇನ್ ಫೈವ್ ಫುಡ್ಸ್ ಒಂದು ವರ್ಷದ ಒಳಗಿನ ಮಗುಗ ಕೊಡಬಾರ್ದು ಅಂತ ಹೇಳಿದ್ದೀನಿ. ಆ ವಿಡಿಯೋದ ಲಿಂಕ್ ಮ್ಯಾಲೂ ಕೊಡ್ತೀನಿ, ಐ ಬಟನಾಗ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಕೊಟ್ಟಿರ್ತೀನಿ. ಒಂದ್ಸಲ ಆ ವಿಡಿಯೋ ನೀವು ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ಏನಂದ್ರ, ಒಂದ್ ವರ್ಷದ ಒಳಗಿನ ಮಗುಗ, ಅದರಲ್ಲೂ ಇನ್ನೂ ಆರು ತಿಂಗಳು ತುಂಬಿರಲ್ಲ, ಆರು ತಿಂಗಳ ಒಳಗಿನ ಮಗುಗೆ ಕೆಲವೊಂದ್ ಕಡೆ ಕೆಲವು ಜನ ಹಿರಿಯರು ಏನ್ ಹೇಳ್ತಾರ, ಡ್ರೈ ಫ್ರೂಟ್ಸ್ ಇಂದು ಪೇಸ್ಟ್ ಮಾಡಂತ ಹೇಳ್ತಾರ. ಅಂದ್ರೆ ಬಾದಾಮ್ ಆಗಿರ್ಬೋದು, ಕಾಜು ಆಗಿರ್ಬೋದು, ಸ್ವಲ್ಪ ನೀರಲ್ಲಿ ನೆನ್ಸಿಟ್ಟು ಅದನ್ನ ಅದ್ದು ಬಿಟ್ಟು ಅದ್ರ ಪೇಸ್ಟ್ ನ ಮಗುಗ ತಿನ್ಸಕ್ ಹೇಳ್ತಾರ. ಸೊ that ಮಗುದು ವೇಟ್ ಚಂದ ಬರ್ತದ. ಸೊ ಅದು ಬಿಗ್ ಮಿಸ್ಟೇಕ್. ಈ ಆರ್ ತಿಂಗಳ ಆದ್ಮೇಲೆನೆ ಮಗುಗ ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡ್ತೀವಿ. ಅಲ್ಲಿವರೆಗೂ ಮಗುಗ ಯಾವುದೇ ರೀತಿ ಸಾಲಿಡ್ಸ್ ಕೊಡಬಾರ್ದು. ಅಂದ್ರೆ ಈ ಡ್ರೈ ಫ್ರೂಟ್ಸ್ ಪೇಸ್ಟು ಕೊಡಬಾರ್ದು. ಕೆಲ್ ಈಗ ನನಗೂ ಸಜೆಸ್ಟ್ ಮಾಡಿದ್ರು ಕೆಲವು ಜನ, ಈ ತರ ಡ್ರೈ ಫ್ರೂಟ್ಸಿನ ಪೇಸ್ಟ್ ಮಾಡಿ ಮಕ್ಕಳಿಗೆ, ನನ್ನ Twins ಇದ್ವಲ್ಲ, ಸೊ ಮಕ್ಕಳಿಗೆ ಆ ಥರ ಕೊಡ್ಬೇಕು, ಕೊಡು, ಅದರಿಂದ ವೇಟ್ ಚಂದ ಬರ್ತದಂತ. ಬಟ್ ಅದು ಆ ಥರ ಕೊಡೋದು ತಪ್ಪಾಗ್ತದೆ. Because ಮಗುಗ ಸಾಲಿಡ್ಸ್ ಡೈಜೆಸ್ಟ್ ಮಾಡ್ಕೊಳ್ಳೋ ಶಕ್ತಿ ಅವಾಗ ಇನ್ನೂ ಬಂದಿರಲ್ಲ, ಫೋರ್ತ್ ಮಂತ್ ಆಗಿರ್ಬೋದು, ಫಿಫ್ತ್ ಮಂತ್ ಆಗಿರ್ಬೋದು. ಸೊ ಹಾಗಾಗಿ ಅವಾಗ ಅದನ್ನೆಲ್ಲ ಅವಾಯ್ಡ್ ಮಾಡೋದು ಬಹಳನೇ ಒಳ್ಳೆಯದು. ಆರು ತಿಂಗಳ ಮೇಲ್ಪಟ್ಟ ಮ್ಯಾಲ ಅಂದ್ರೆ ಯಾವಾಗ ಮಗು ಸಾಲಿಡ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತದ, ಸ್ಲೋಲಿ ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡ್ತಿರಲ್ಲ, ಅದಾದ್ಮೇಲೆ ಅವಾಗ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಪೇಸ್ಟ್ ಮಾಡಿ ಕೊಡ್ಬೋದು, ಡ್ರೈ ಫ್ರೂಟ್ಸ್ ಪೌಡರ್ನು ಮಾಡಿ ಗಂಜಿಯಲ್ಲಿ ಮಿಕ್ಸ್ ಮಾಡಿ ಆ ರೀತಿ ಎಲ್ಲ ಕೊಡ್ಬೋದು. ಇದಕ್ಕೂ ನಾವು ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ, ಮಗುಗ ಸಾಲಿಡ್ಸ್ ಯಾವ ರೀತಿ ಇಂಟ್ರೊಡ್ಯೂಸ್ ಮಾಡಬೇಕು, ಯಾವಾಗ ಇಂಟ್ರೊಡ್ಯೂಸ್ ಮಾಡ್ಬೇಕಂತೆಲ್ಲ ಆ ವಿಡಿಯೋದಾಗ ಹೇಳೀನಿ. ಆ ವಿಡಿಯೋದ್ನು ಲಿಂಕ್ನ ಮ್ಯಾಲ ಐ ಬಟನ್ನಾಗೂ ಕೊಟ್ಟಿರ್ತೀನಿ, ಕೆಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಕೊಟ್ಟಿರ್ತೀನಿ, ಒಂದ್ಸಲ ಆ ವಿಡಿಯೋನ ಚೆಕ್ ಮಾಡ್ಕೊರಿ. ಆಮೇಲೆ ಈ ಸಾಲಿಡ್ಸ್ ಜೊತೆ ನೀರು ಕೂಡ ಆರು ತಿಂಗಳ ಒಳಗ ಮಗುಗ ಕೊಡ್ಲೇಬಾರ್ದು. ಬೇಸಿಗೆ ಇದ್ದಾಗ ಭಾಳನೇ ಡಿಹೈಡ್ರೇಟ್ ಆಗ್ತದೆ ಬಾಡಿ. ಸೊ ಮಗುಗೂ ಆ ಥರ ಆಗ್ತಿರ್ಬಹುದೇನೋ ಅನ್ಕೊಂಡು ನೀರು ಕುಡಿಸು ಅಂತ ಹೇಳ್ತಾರೆ ಸ್ವಲ್ಪ ಜನ, ದೊಡ್ಡವರಾಗಿರ್ಬೋದು ಅಥವಾ ನಮಗೂ ಅನ್ನಿಸ್ಬೋದು ನೀರು ಬೇಕೇನೋ ಮಗುಗ, ಸ್ವಲ್ಪ ಸ್ವಲ್ಪ ನೀರು ಕುಡಿಸಿದ್ರೆ ಏನಾಗಂಗಿಲ್ಲ ಅಂತ. ಬಟ್ ಅದು ತಪ್ಪು. ನೀರು ಕುಡಿಸ್ದಾಗ ಏನಾಗ್ತದೆ, ನೀರಿಂದ ಅವ್ರಿಗೆ ಏನೂ ನ್ಯೂಟ್ರಿಯೆಂಟ್ಸ್ ಸಿಗಂಗಿಲ್ಲ. ಆದ್ರೆ ಹೊಟ್ಟೆಲಿ ಹೋ ಹೋಗ್ತದೆ ನೀರು, ಅದರಿಂದ ಮಗು ಹಾಲು ಕುಡಿಯೋದು ಕಮ್ಮಿ ಮಾಡ್ತದೆ. ಸೊ ಅದಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಸಿಗಂಗಿಲ್ಲ, ವೇಟ್ ಗೇನು ಪ್ರಾಪರ್ ಆಗಲ್ಲ, ಪೌಷ್ಟಿಕತೆನೂ ಸಿಗಂಗಿಲ್ಲ. ಹಾಗಾಗಿ ಆರು ತಿಂಗಳು ಒಳಗಿರುವಾಗ ಮಗುಗೆ ನೀರು ಕೊಡಬಾರ್ದು. ಮಗುಗ ಯಾವಾಗ ನೀರು ಕೊಡಬೇಕು, ಆರು ತಿಂಗಳು ಒಳಗೆ ನೀರು ಕೊಟ್ಟರೆ ಏನೆಲ್ಲ ಆಗ್ತದ ಅನ್ನೋದಕ್ಕೂ ನಾ ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ, ಅದ್ರದ್ದು ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ, ಆ ವಿಡಿಯೋನು ಬೇಕಂದ್ರೆ ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಏನಂದ್ರೆ ಇದು ಭಾಳ ಸಿಲ್ಲಿ ಅನ್ನಿಸ್ಬೋದು ನಿಮಗೆ, ಬಟ್ ಇದು ಭಾಳನೇ ಡೇಂಜರಸ್ ಕೂಡ. ಆಮೇಲೆ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಏನಂತಂದ್ರೆ ಒಂದ್ ವರ್ಷದ ಒಳಗಿನ ಮಗುಗ ಆಟ ಆಡಿಸ್ಬೇಕಾದ್ರೆ ಏನು ಸ್ಮಾಲ್ ಆಬ್ಜೆಕ್ಟ್ಸ್ ಅಂದ್ರೆ ಚಿಕ್ಕದಾಗಿ ಇರೋ ಯಾವುದೇ ವಸ್ತುಗಳು ಮಗು ಸುತ್ತಮುತ್ತ ಇಡ್ಲಕ್ ಹೋಗ್ಬ್ಯಾಡ್ರಿ, ಮರ್ತು ಕೂಡ ಇಡಬ್ಯಾಡ್ರಿ. ಆಮೇಲೆ ಯಾವುದೇ ಒಂದು ಫ್ರೂಟ್ಸ್, ಈಗ ಸಾಲಿಡ್ಸ್ ಇಂಟ್ರೊಡ್ಯೂಸ್ ಮಾಡ ಆದ್ಮೇಲೆ ಯಾವುದೇ ಫ್ರೂಟ್ಸ್ ಅದು ತಿನ್ನಿಸ್ಬೇಕಾದ್ರೂ ನಿಮ್ಮ ಸೂಪರ್ವಿಷನ್ ಅಲ್ಲಿ ಮಗುಗ ಕೊಡೋದು ಸೂಕ್ತ. ಆಮೇಲೆ ಏನೇ ಒಂದು ಸಣ್ಣ ಪುಟ್ಟ ವಸ್ತುಗಳಿತ್ತಂದ್ರೂ ಸುತ್ತಮುತ್ತಲ ಇಡಕ್ ಹೋಗ್ಬ್ಯಾಡ್ರಿ, ಅವೆಲ್ಲ ತೆಗ್ದಿಡ್ರಿ. Because ಮಗು ಬಾಯಲ್ಲಿ ಹಾಕೊಳ್ಳೋ ಚಾನ್ಸಸ್ ಇರ್ತದ, ಮಗುಗೇನು ಗೊತ್ತಾಗಂಗಿಲ್ಲ ಅವಾಗ. ಸೊ ಯಾವ್ದು ಕೈಗೆ ಸಿಗ್ತದ ಅದು ಬಾಯಿಗೆ ಹಾಕೊಂಡ್ ಬಿಡ್ತದ. ಸೊ ಸಣ್ಣ ಪುಟ್ಟ ಇದು ಎಲ್ಲೋ ಕೇಳಿರ್ತೀವಿ ಎಷ್ಟೊಂದ್ ಕಡೆ ಕಾಯಿನ್ಸ್ ಹಾಕೋತವ ಮಗು ಬಾಯಲ್ಲಿ, ಆಮೇಲೆ ಏನೋ ಒಂದ್ ಸಣ್ಣ ಕಾಳುಗಳಾಗಿರ್ಬಹುದು, ಏನೇ ಇದ್ದದು ಬಾಯಲ್ಲಿ ಹಾಕೊಂಡ್ ಬಿಡ್ತಾವ, ಮೂಗಲ್ಲಿ ಹಾಕೊಂತವ. ಸೊ ಈ ತರ ಬಹಳಷ್ಟು ಕೇಳಿರ್ತೀವಿ. ಸೊ ಇದು ವಿಷಯ ಭಾಳ ಸಿಲ್ಲಿ ಅನ್ಸಿದ್ರು ಇದು ಭಾಳ ಗಮನದಲ್ಲಿ ಇಟ್ಕೋಬೇಕು, ನೋಡ್ಕೊಂತ ಇರ್ಬೇಕಾಗ್ತದ. ಏನೇ ಮಾಡ್ಬೇಕಂದ್ರು ಮಗುಗ್ ಆಟ ಆಡಕ್ ಬಿಟ್ರು ಅಲ್ಲಿ ಯಾರಾದ್ರೂ ಉಪಸ್ಥಿತಿ ಇದ್ದೇ ಇರ್ಬೇಕಾಗ್ತದ. ಒಂದ್ ವರ್ಷದ ಒಳಗಿನ ಮಗುಗೂ ಹಂಗೆ ಬಿಡಕ್ ಹೋಗ್ಬ್ಯಾಡ್ರಿ. ಆದಷ್ಟು ಮಗು ಆಟ ಆಡ್ಸೋದಾಗಿರ್ಬೋದು, tummy time ಕೊಡೋದಾಗಿರ್ಬಹುದು, ಅಥವಾ ಮಗು ಊಟ ಮಾಡ್ಸೋದಾಗಿರ್ಬೋದು, It should all be under your supervision. ಅಂದ್ರೆ ಮಗುಗ ಈ ಥರ ಏನೋ ಚಾನ್ಸ್ ಸಿಗಂಗಿಲ್ಲ ಅದು ಇದು ಏನಾದರೂ ಬಾಯಾಗ ಹಾಕೊಳಕ. ಪ್ಲಾಸ್ಟಿಕ್ ಸಾಮಾನು ಎಷ್ಟೊಂದು ಬೇದಿರ್ತಾವ, ಅವನು ಹಾಕೊಂಡು ಬಿಡ್ತಾವ ಬಾಯಾಗ. It's all dangerous. ಅದೆಲ್ಲ ಮಗುಗೆ ಎಷ್ಟು ಹಾನಿ ಮಾಡ್ತದ, ಪ್ಲಾಸ್ಟಿಕ್ಕಿಂದ ಎಷ್ಟೆಲ್ಲ ಹಾನಿ ಆಗ್ತದ, ಮಗುದು ಯಾವ್ಯಾವ ಐಟಮ್ಸ್ನಾಗ ಪ್ಲಾಸ್ಟಿಕ್ ಇರ್ತದ, ಆಮೇಲೆ ಯಾವ್ಯಾವ ಕೆಮಿಕಲ್ಸ್ ಇರ್ತದ. ಅಂದ್ರೆ ಮಗುಗೆ ಏನು ಬಳಸ್ತೀವಲ್ಲ ನಾವು, ಸಾಬೂನು ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಅದ್ರಾಗೆಲ್ಲ ಯಾವ್ಯಾವ ಥರ ಕೆಮಿಕಲ್ಸ್ ಇರ್ತವ, ಅದರಿಂದ ಮಗುಗೆ ಯಾವ್ಯಾವ ರೀತಿ ಹಾನಿಕಾರ ಆಗ್ತದ ಅನ್ನೋದಕ್ಕೆ ನಾ ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ. ಆ ವಿಡಿಯೋದ ಲಿಂಕ್ನು ನಾ ಕೆಳಗೆ ಕೊಟ್ಟಿರ್ತೀನಿ, ಆ ವಿಡಿಯೋನು ಒಂದ್ಸಲ ಚೆಕ್ ಮಾಡ್ಕೋರಿ. Because check ಮಾಡ್ಕೋದ್ರಾಗ ಏನು ತಪ್ಪಿಲ್ಲ. Because ಮಗುಗಂದ್ರೆ ನಾವು ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಬೇಕಾದಂಥದ್ದು ಎಲ್ಲ ವಸ್ತುಗಳು ಪರ್ಚೇಸ್ ಮಾಡ್ತೀವಿ. ಸ ಸೋಪ್ ತೊಗೋತೀವಿ, ಶಾಂಪು ತೊಗೋತೀವಿ, ಪೌಡರ್ ತೊಗೋತೀವಿ. ಸೊ ಎಲ್ಲ ತೊಗೋಬೇಕಾದ್ರೆ ಅದರಲ್ಲಿ ಯಾವ ಕೆಮಿಕಲ್ ಇರಬಾರ್ದು ಅನ್ನೋದನ್ನು ನಾವು ಚೆಕ್ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಆಗ್ತದ. ಯಾಕಂದ್ರೆ ಈಗ ನಾವು ನ್ಯೂ ಏಜ್ moms, ಅವಾಗಿಂದ ಬೇರೆ ಇತ್ತು ಕಾಲ, ಇವಾಗ ನಮಗೆಲ್ಲ ಗೊತ್ತಾಗ್ಯದ, ಎಲ್ಲನೂ ಇಂಟರ್ನೆಟ್ಟಲ್ಲಿ ಇರ್ತದ, ಎಲ್ಲನೂ ಗೂಗಲ್ ಸರ್ಚ್ ಮಾಡಿದ್ರೆ ಸಿಗ್ತದ, ಈ ಥರ ಯೂಟ್ಯೂಬ್ ವಿಡಿಯೋಸಲ್ಲೂ ಸಿಗ್ತದ. ಸೊ ಹಾಗಾಗಿ ಯಾವ್ದು ಹಾನಿಕಾರಕ ಕೆಮಿಕಲ್, ಆ ಕೆಮಿಕಲ್ ಇರ್ಲಾರ್ದಂಥದ್ದು ಒಂದು ಪೌಡರ್, ಆ ಕೆಮಿಕಲ್ ಇರ್ಲಾರ್ದಂಥ ಒಂದು ಸೇಫ್ ಆಗಿರೋ ನ್ಯಾಚುರಲ್ ಆಗಿರೋವಂಥ ಒಂದು ಶಾಂಪು ಅಂಥದನ್ನ ಪರ್ಚೇಸ್ ಮಾಡಿ ನಮ್ಮ ಮಗುಗೆ ಯೂಸ್ ಮಾಡೋದ್ರಿಂದ ಅವಾಗ ನಮ್ಮ ಮಗು ಸೇಫು ಮತ್ತು ಹೆಲ್ದಿಯಾಗಿ ಬೆಳೆಯೋದಕ್ಕೆ ನಾವೇ ದಾರಿ ಮಾಡಿಕೊಟ್ಟಂಗೆ. ಆಮೇಲೆ coming to the last point of our video ಏನಂತಂದ್ರೆ, ಮಗುಗ ಆಟ ಆಡಿಸ್ಬೇಕಾರೆ, ಅದರಲ್ಲೂ ಒಂದು ವರ್ಷದ ಒಳಗಿನ ಮಗುಗ ಯಾರೇ ಆಟ ಆಡಿಸ್ಬೇಕಾರೆ ಈ ಥರ ಗಾಳಿಯಲ್ಲಿ ಹಾರಿಸಿ ಹಾರಿಸಿ ಆಟ ಆಡಿಸ್ಬೇಡ್ರಿ, ಆದಷ್ಟು ಅದನ್ನ ಅವಾಯ್ಡ್ ಮಾಡ್ರಿ. ಅದರಲ್ಲೂ ಆರು ತಿಂಗಳು ಒಳಗ್ ಮಗುಗಂತೂ ಅವಾಯ್ಡ್ ಮಾಡ್ರಿ. ಆರು ತಿಂಗಳ ಒಳಗಿನ ಮಗುಗೆ ಏನಾಗಿರ್ತದೆ, ಇನ್ನ ನೆಕ್ ಕಂಟ್ರೋಲ್ ಎಲ್ಲ ಸರಿಯಾಗಿ ಸಿಕ್ಕಿರಲ್ಲ. ಸೊ ಆ ಥರ ಮಾಡಿದಾಗ ಅದು ಬ್ರೈನ್ ಕೂಡ ಎಫೆಕ್ಟ್ ಆಗ್ತದಂತಾರೆ. ಆ್ಯಂಡ್ ಫೈನಲಿ ಇವೆಲ್ಲದರ ಜೊತೆಗೆ ಮಗುದು ರೆಗ್ಯುಲರ್ ಚೆಕಪ್ಸ್ ಮತ್ತು ಏನೇ ವ್ಯಾಕ್ಸಿನೇಷನ್ ಇರ್ತವಲ್ಲ, ಯಾವುದನ್ನು ಮಿಸ್ ಮಾಡ್ಲಾರ್ದೇನೆ ಟೈಮ್ ಟೈಮ್ ಮಾಡಿಸ್ಲೇಬೇಕಾಗ್ತದ. ಆಮೇಲೆ ಹೈಜೀನ್ ಕೂಡ ಮೇಂಟೈನ್ ಮಾಡೋದು ಭಾಳನೇ ಇಂಪಾರ್ಟೆಂಟ್ ಆಗ್ತದೆ ಮಗು ವಿಷಯದಾಗ. ಯಾವುದೇ ರೀತಿ ಹೈಜೀನಿಗೆ ಕಾಂಪ್ರಮೈಸ್ ಆಗಬೇಡ್ರಿ. ಮಗುಗೆ ಬಳಸೋ nipples, bottles, plates, solids introduce ಮಾಡಾದ್ಮೇಲೆ ಏನು ಪ್ಲೇಟ್ಸ್ ಬಳಸ್ತೀರಿ, ಗ್ಲಾಸ್ ಬಳಸ್ತೀರಿ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು, ಅಂದ್ರೆ ಬಿಸಿ ನೀರು ಉಪ್ಪು ಹಾಕಿ ಅದ್ರಲ್ಲಿ ವಾಶ್ ಮಾಡಿಬಿಟ್ಟೆ ಬಳಸ್ರಿ. ಆಮೇಲೆ ಡೈಪರ್ ಎಲ್ಲ ಟೈಮ್ ಟೈಮಿಗೆ ಚೇಂಜ್ ಮಾಡೋದಾಗಿರ್ಬೋದು, ಅದರ ಸ್ಕಿನ್ ಭಾಳ ಸೆನ್ಸಿಟಿವ್ ಇರ್ತದೆ. ಸೊ ಈ ಥರದ ಹೈಜೀನ್ದು ಏನೇನು ಮ್ಯಾಟರ್ ಇರ್ತಾವ, ಏನೇನು ವಿಷಯ ಇರ್ತಾವ, ಅವೆಲ್ಲನೂ ತಪ್ಪದೆ ಗಮನದಲ್ಲಿ ಇಟ್ಕೋರಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಭಾಳ ಹೆಲ್ಪ್ ಆಗಿರ್ಬಹುದು, ಯೂಸ್ಫುಲ್ ಆಗಿರ್ಬಹುದು ಅಂತ ಅನ್ಕೊಂಡಿದ್ದೀನಿ. ಆಗಿದ್ರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ಇದೇ ರೀತಿ pregnancy ಮತ್ತು parenting ಬಗ್ಗೆ ಭಾಳಷ್ಟು ವಿಡಿಯೋಸ್ನ ನನ್ನ ಚಾನಲ್ನಲ್ಲಿ ನಾ ಹಾಕ್ತಾ ಇರ್ತೀನಿ. ಸೊ ನಾ ನಿಮಗೆ ಏನಾದರೂ ಈ ಥರ ವಿಡಿಯೋಸಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.